ರಾಸನು ಮೂರು ಕಿಲೋ ಅಕ್ಕಿ ಕೊಡ್ತಾರೆ, ಎರಡು ಕಿಲೋ ಜೋಳ ಕೊಡ್ತಾರೆ.
ಹಾಂ ಹಾಂ
ಆ ಜೋಳ ಅಂತ ಎದ್ಕ ಬರ್ಲಾರ್ದಂಗೆ ಇರ್ತಾವೆ.
ಹಾಂ
ಎಲೆಕ್ಷನ್ದಾಗ ಏನಂದರು, ನಾವು ಪ್ರತಿ ತಿಂಗಳ ದುಡ್ಡು ಹಾಕ್ತೀವಂತಂದರು.
ಹ್ಞೂ
ಎಲ್ಲ ಕಾಲು ಬಿದ್ದು ಎಲೆಕ್ಷನ್ ಗೆದ್ದರು.
ಹ್ಞೂ
ಈಗ ಮೂರು ತಿಂಗಳಾಯ್ತು ದುಡ್ಡೂ ಹಾಕಿಲ್ಲ, ರಾಸನೂ ಸರಿ ಕೊಡೋಂಗಿಲ್ಲ ಏನು ರೀ.
ಹ್ಞೂ ಹ್ಞೂ
ಈಗ ನಾವು ಬಡ ಜನ ಮಾಡಿ ಉಣ್ಣೋರು, ವಯಸ್ಸಾದವ್ರಾರ, ಅವ್ರ ದವಾಖಾನೆ ಅದ, ಅದು ಎಲ್ಲಿ ತಂದು ಮಾಡ್ಬೇಕು ರೀ, ಎಲ್ಲಿ ಮಾಡ್ಕೋಬೇಕು ನಾವು? ಸರ್ಕಾರಕ್ಕೆ ಏನು ಕೇಳೋದು ಅಂತಂದ್ರೆ ನಮ್ಗೆ ತಿಂಗಳ ತಿಂಗಳ ನಮ್ಗೆ ರೊಕ್ಕ ಹಾಕ್ಬೇಕು.
ಹ್ಞೂ
ತಿಂಗಳ ಏನಂದ್ರೆ ತಲೆಗೆ ಒಬ್ಬೊಬ್ರಿಗೆ ಹತ್ತು ಹತ್ತು ಕಿಲೋ ಅಕ್ಕಿ ಕೊಡ್ಬೇಕು. ಎರಡು ಕಿಲೋ ಮೂರು ಕಿಲೋ ಅಕ್ಕಿ ಕೊಡ ಕೊಡೋದ್ರೆ ಕಾಟದಾಗೆ ಒಂದೊಂದು ಕಿಲೋ ತಕ್ಕಂತಾರೆ. ಎಷ್ಟು ಕಿಲೋ? ಎರಡು ಕಿಲೋವೇ ಬರ್ತಾವೆ. ಎರಡು ಕಿಲೋ ಎಷ್ಟು ದಿನ ಉಣ್ಬೇಕು ರೀ ನಾವು?
ಈಗ ಎರಡು ಎರಡು ಸಾವಿರ ಬಂದಾಗ ಎಷ್ಟು ತಿಂಗಳಾಯ್ತು ರೀ?
ಮೂರು ತಿಂಗಳಾಯ್ತು ರೀ, ಬಂದಿಲ್ಲ ರೀ.
ಹಾಂ, ಮೂರು ತಿಂಗಳಿಂದ ಬಂದಿಲ್ಲ. ಮತ್ತೇನು ಹೇಳ್ತೀರಿ ಸರ್ಕಾರಕ್ಕೆ?
ಕೊಡ್ಬೇಕಂತ ಹೇಳ್ತೀವಿ ರೀ, ಕೊಡಬೇಕು.
ಹಾಂ ಹಾಂ
ಬಡ ಜನರಿಗೆ ಸಹಾಯ ಮಾಡ್ತೀವಂತ ನೀವು ಎಲೆಕ್ಷನ್ದಾಗ ಗೆದ್ದೋಗಿರಿ.
ಹಾಂ
ಗೆದ್ದ ಮೇಲೆ ಈಗ ಹೆಣ್ಮಕ್ಳಿಗೆ ಕೊಡೇಬೇಕು ಬಡ ಜನಕ್ಕೆ.
ಹಾಂ ಹಾಂ
ಎಲ್ಲಿಂದ ಬದುಕಬೇಕು ನಾವು? ಎದ್ರಲಿಂದ ಬದುಕಬೇಕು? ಯಾರಿಗೆ ಬಿ ಪಿ ಅದ, ಯಾರಿಗೆ ಶುಗರ್ ಅದ, ಯಾರಿಗೆ ಹಾರ್ಟ್ ಅದ, ಯಾರು ಹೆಂಡ್ರಿಗೆ ಬಿಟ್ಟು ಬಿಟ್ಟು ಓಡಿ ಹೋಗ್ಯಾರ, ಹಾಂ ಅವ್ರು ಹೆಂಡ್ರು ಮಕ್ಕಳು ಎದ್ರಲಿಂದ ಬದುಕಬೇಕು?
ಹಾಂ ಹಾಂ ಹಾಂ
ಸರ್ಕಾರ ನೀವು ಹಾಕೇಸಿ ಈಗ ಬಡ ಜನಕ್ಕೆ ನೋಡ್ಲಿಲ್ಲ ಅಂದ್ರೆ ನೀವು ಯಾವ ಸರ್ಕಾರ ರೀ?
ಹಾಂ
ಸರ್ಕಾರ ಅಲ್ಲ ನೀವು.
ಅದನ್ನು ಅದನ್ನು
ಸರ್ಕಾರ ಆದ್ಮೇಲೆ ಬಡ ಜನಿಗೆ ನೋಡಂಥ ಸರ್ಕಾರ ಇರ್ಬೇಕು, ನೋಡ್ಲಾರ್ದ ಸರ್ಕಾರ ಇರಬಾರ್ದು.
ಹಾಂ ಅಲ್ಲ, ಮೊದಲೆಲ್ಲ ಓಟ ತೊಗೊಳ್ಳೋ ಟೈಮಿಗೆ ಪ್ರತಿ ತಿಂಗಳು ಹಾಕ್ತೀವಿ ಅಂದ್ರೆ.
ಹಾಕ್ತೀವಿ ಹಾಕ್ತೀವಿ ಅಂತಂತ ಅಂದರಿ. ಅಂದ್ರೆ ಒಬ್ಬೊಬ್ಬರಿಗೆ ಹತ್ತತ್ತು ಕಿಲೋ ಅಕ್ಕಿ ಕೊಡ್ತೀವಂತ ಅಂದಾರ.
ಹ್ಞೂ
ಈಗ ಐದು ಕಿಲೋ ಆದಾಗ ಮೂರು ಕಿಲೋ ಅಕ್ಕಿ ಕೊಡ್ತಾರೆ, ಎರಡು ಕಿಲೋ ಜೋಳ ಕೊಡ್ತಾರೆ.
ಹ್ಞೂ
ಅದ್ರಾಗ ಕಾಟ ಮಾಡೋರು ತಕ್ಕಂದ್ರೆ ಅಂದ್ರೆ ಎರಡೇ ಕಿಲೋ ಅಕ್ಕಿ ಆತಾವ. ಎರಡು ಕಿಲೋ ಅಕ್ಕಿ ಎಷ್ಟು ದಿನ ಉಣ್ಬೇಕು ನಾವು?
ಐದು ಕಿಲೋ ಬದಲಿಗೆ ರೊಕ್ಕ ಹಾಕ್ತಿದ್ರಲ್ಲ, ಅದನ್ನೂ ಇಲ್ಲ.
ಆದ್ರೆ ರೊಕ್ಕನೂ ಹಾಕಿಲ್ಲ ರೀ, ಐದು ತಿಂಗಳಾಯ್ತು ರೊಕ್ಕ ಬಂದಿಲ್ಲ ಅದ್ರು.
ಹಾಂ
ಈಗೇನದ, ರೊಕ್ಕ ನಮಗೆ ಬೇಕಾಗಿಲ್ಲ, ನಮಗೆ ರಾಸನೇ ಬೇಕು.
ಹಾಂ ಹಾಂ
ಹತ್ತು ಹತ್ತು ಕಿಲೋ ಒಬ್ಬೊಬ್ಬರಿಂದ ಹತ್ತು ಹತ್ತು ಕಿಲೋ ಅಕ್ಕಿ ಕೊಡ್ಬೇಕು.
ನೀವು ಮೊದಲು ಏನು ಮಾತು ಕೊಟ್ರಿ ಹಂಗೆ ರೊಕ್ಕ.
ಹಾಂ ಹಾಂ ಮೊದಲು ನಮ್ಮ ಮೊದಲಾದ್ರೆ ಅಂದೀವಿ ರೀ, ನಮ್ಮ ರೊಕ್ಕ ಬೇಡ ರಾಸನ್ ಕೊಡು ಅಂತ ಅಂದೀವಿ.
ಹಾಂ ಹಾಂ.
ಇಲ್ಲಮ್ಮ ತಿಂಗಳ ತಿಂಗಳ ರೊಕ್ಕನೂ ಹಾಕ್ತೀವಿ, ರಾಸನು ಕೊಡ್ತೀವಿ ಅಂತಂದ್ರು.